Hi friends, welcome back to my channel. ಇವತ್ತು ನಮ್ಮ ಮನೆಗೊಂದು ಪೈನಾಪಲ್ ತಂದಿದ್ದಾರೆ. ಎಂತ ಗೊತ್ತುಂಟ, ಇದನ್ನು ಕೆಲವರು ಉಂಟಲ್ಲ, ಕಟ್ ಮಾಡಿ ಸ್ಲೈಸ್ ಮಾಡಿ ತಿಂತಾರೆ. ನನಗೆ ಸಹ ತುಂಬ ಇಷ್ಟ, ನನ್ನ ಮಗಳಿಗೆ ಸಹ ತುಂಬ ಇಷ್ಟ ಇದು. ಕಟ್ ಮಾಡಿ ಉಂಟಲ್ಲ, ಅದಕ್ಕೆ ಒಂಚೂರು ಸಾಲ್ಟ್, ಒಂಚೂರು ಚಿಲ್ಲಿ ಪೌಡ್ರು ಅದನ್ನೆಲ್ಲ ಹಾಕಿ ತಿನ್ನೋದು. ಎಲ್ಲರೂ ಸಹ ತಿಂತಾರೆ ಅದನ್ನು, ತುಂಬ ಇಷ್ಟ, ಎಲ್ಲರಿಗೂ ಸಹ ಇಷ್ಟ ಆಗಿರಬಹುದು. ಮತ್ತು ಕೆಲವರು ಇದರದ್ದು ರಸಾಯನ ಮಾಡ್ತಾರೆ. ನಾನಿವತ್ತೆಂತ ಮಾಡ್ತೇನೆಂದರೆ, ಟೂವೇ ಇಂಗ್ರೀಡಿಯೆಂಟ್ಸ್ ಹಿಡ್ಕೊಂಡು ಇದರದ್ದು ಚಟ್ನಿ ಹೇಗೆ ಮಾಡೋದಂತ ತೋರಿಸ್ತೇನೆ. ಮಾತ್ರ ಇದೊಂದು ಟಾಸ್ಕ್ ಎಂತ ಗೊತ್ತುಂಟು, ಇದು ಕಟ್ ಮಾಡುವುದೇ ಒಂದು ದೊಡ್ಡ ಟಾಸ್ಕ್. ನನಗೆ ಪರ್ಫೆಕ್ಟಾಗಿ ಕಟ್ ಮಾಡಲಿಕ್ಕೆ ಬರುವುದಿಲ್ಲ. ನೋಡುವ, ಸಾಧಾರಣ ಮಟ್ಟಿಗೆ ಒಂದು ಕಟ್ ಮಾಡುವ. ಈಗ ನಾನು ಕಟ್ ಮಾಡ್ತೇನೆ. ಈಗ ಇದುಂಟಲ್ಲ, ಮೊದಲಿಗೆ ಇದನ್ನು ಹೀಗೆ ಕಟ್ ಮಾಡಬೇಕು, ಹೀಗೆ ತೆಗಿಬೇಕು. ಮತ್ತು ನನ್ನ ಮಗಳಿಗೆ ಹೇಳಿದ್ದಾಳೆ, ನನಗೆ ಮೊದಲು ತಿನ್ನಲಿಕ್ಕೆ ಕೊಡಿ ಅಮ್ಮ ಹೇಳಿದ್ದಾಳೆ. ಹೀಗೆ ನಾನು ಕಟ್ ಮಾಡುವುದು, ನಾನು ಹೀಗೆ ಮಾಡ್ತೇನೆ. ನೋಡಿ, ಗ್ರೈಂಡ್ ಮಾಡಿ ಬಂದೆ. ಚೂರು ಸಹ ನೀರು ಹಾಕ್ಕೊಳ್ಬೇಡಿ, ಯಾಕೆಂದರೆ ಉಂಟಲ್ಲ ಇದರಲ್ಲಿ ನೀರು ಬಿಟ್ಕೊಳ್ತದೆ. ಹಾಗಾಗಿ ಈಗೆಲ್ಲ ಆಯಿತು ಗ್ರೈಂಡ್. ತುಂಬ ನಾನೊಂಚೂರು ಟೇಸ್ಟ್ ಸಹ ನೋಡಿದೆ ಅದು ಗ್ರೈಂಡ್ ಮಾಡಿದ ಮೇಲೆ. ನೀವು ಉಪ್ಪು ಸ್ವಲ್ಪ ಸ್ವಲ್ಪ, ಇದು ಖಾರ ಖಾರನೇ ಇರಬೇಕಾಯ್ತಾ, ಸ್ವೀಟಿಗೆ ಸ್ವಲ್ಪ ಖಾರ ಇದ್ದರೆ ಮಾತ್ರ ಟೇಸ್ಟ್ ಜಾಸ್ತಿ ಬರೋದು. ಸ್ವಲ್ಪ ಖಾರ ಖಾರನೇ ಇರಬೇಕು. ನಂದು ಪರ್ಫೆಕ್ಟ್ ಆಗಿದೆ. ಒಂದು ಕಾಯಿ ಮೆಣಸು ಹಾಕಿದ್ದು, ಅದು ದೊಡ್ಡದು ಹಾಕಿದ್ದೇನೆಲ್ಲ, ಹಾಗಾಗಿ ಈಗ ಇದೆಲ್ಲ ಆಯಿತು, ಈಗ ಪರ್ಫೆಕ್ಟ್ ಆಗಿದೆ. ನಾನು ಮತ್ತೆ ಉಂಟಲ್ಲ ನಿಮಗೆ ಸರ್ವ್ ಮಾಡುವಾಗ ಸಿಗ್ತೇನೆ. ನೋಡಿ ಹೇಗೆ ಕಲರ್ ಬಂದಿದೆ ನೋಡಿ ಪೈನಾಪಲದ್ದು. ನೋಡಿ, ನಾನು ನೀರು ಹಾಕಲಿಲ್ಲ, ಆದರೂ ಸಹ ಹೇಗೆ ಎಷ್ಟು ಇದಾಗಿ ಬಂದಿದೆ ನೋಡಿ. ನಾನು ನೀರು ಹಾಕಲಿಲ್ಲ ನೋಡಿ, ಆದರೂ ಸಹ ಉಂಟಲ್ಲ ನೋಡಿ ಎಷ್ಟು ಒಳ್ಳೇದು ಬಂದಿದೆ ನೋಡಿ. ಎಷ್ಟು ದಪ್ಪ ಇದ್ದರೆ ಸಾಕು. ಇದಕ್ಕೊಂದು ಸಣ್ಣ ಲೈಟಲ್ಲಿ ಒಂದು ಒಗ್ಗರಣೆ ಕೊಡುವ. ಒಗ್ಗರಣೆಗೆ ಉಂಟಲ್ಲ ತುಂಬ ತೆಂಗಿನೆಣ್ಣೆ ಹಾಕೋದು ಬೇಡ, ನಮಗೆ ತೆಂಗಿನೆಣ್ಣೆ ಫ್ಲೇವರ್ ಜಾಸ್ತಿ ಬರಬಾರ್ದು, ನಮಗೆ ಪೈನಾಪಲ್ ಫ್ಲೇವರ್ ಬರಬೇಕು. ಅದಕ್ಕೆ ನಾನು ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಈಗ ಒಂದು ಒಗ್ಗರಣೆ ಕೊಡ್ತೇನೆ. ಈಗ ನೋಡಿ, ಸ್ವಲ್ಪ ತೆಂಗಿನೆಣ್ಣೆ, ಸ್ವಲ್ಪನೇ ಸ್ವಲ್ಪ ಹಾಕಿ, ತುಂಬ ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ಯಾಕೆ ಗೊತ್ತಾ, ನಮಗೆ ಫ್ಲೇವರ್ ಅದು ಪೈನಾಪಲದ್ದು ಫ್ಲೇವರ್ ಬರಬೇಕು. ನಾನು ಅರ್ಧ ಸ್ಪೂನ್ ಮಾತ್ರ ಹಾಕಿದ್ದು. ಮತ್ತು ಒಂದುಂಟಲ್ಲ ಒಣಮೆಣಸು, ಮತ್ತು ಸ್ವಲ್ಪ ಕರಿಬೇವು. ಸಾರಿ, ಸಾಸಿವೆ ಹಾಕಲಿಲ್ಲ. ಚೂರು ಸಾಸಿವೆ ಹಾಕ್ತೇನೆ, ಸ್ವಲ್ಪನೇ ಸಾಸಿವೆ. ಎಣ್ಣೆ ಒಳ್ಳೆ ಬಿಸಿ ಆದರೆ ಉಂಟಲ್ಲ, ಸಾಸಿವೆ ಸ್ವಲ್ಪ ಲೇಟ್ ಹಾಕಿದ್ರು ಸಹ ಅದು ಸಿಡಿತದೆ. ಆಯಿತು, ನಮ್ಮದು ಒಗ್ಗರಣೆ ರೆಡಿ ಆಯಿತು. ಈಗ ನೋಡಿ, ಒಗ್ಗರಣೆ ಹಾಕ್ತೇನೆ ಇದಕ್ಕೆ. ಸ್ವಲ್ಪ ಖಾರ ಖಾರನೇ ಮಾಡಿ, ತುಂಬ ಟೇಸ್ಟಿಯಾಗಿದೆ. ನಂದು ಖಾರ, ಉಪ್ಪು, ಸಿಹಿ ಎಲ್ಲ ಪರ್ಫೆಕ್ಟ್ ಉಂಟು. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ನೋಡಿ. ನಾನು ಮತ್ತೆ ನಂದಿನ್ನು ಫ್ರೈ ಆಗಲಿಕ್ಕೆ ಉಂಟು. ಫ್ರೈ ಎಲ್ಲ ಆದಮೇಲೆ ಸರ್ವ್ ಮಾಡುವಾಗ ಸಿಗ್ತೇನೆ. ಅನ್ನದ ಜೊತೆಗೆ ಮಾತ್ರ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಾನು ಮತ್ತೆ ಸಿಗ್ತೇನೆ ಸರ್ವ್ ಮಾಡುವಾಗ. ಈಗ ನಾನು ಬಿಸಿ ಬಿಸಿ ಅನ್ನದ ಜೊತೆ ಸರ್ವ್ ಮಾಡ್ತಿದ್ದೇನೆ. ಬಿಸಿ ಬಿಸಿ ಅನ್ನ ಅಂದರೆ ಗಂಜಿ ಟೈಪ್ ಗಂಜಿ ಮಾಡ್ಕೊಳ್ಳಿ, ಆವಾಗ ತುಂಬ ಟೇಸ್ಟಿ ಆಗ್ತದೆ. ನೀವು ಎಂತಾದರೂ ಫಂಕ್ಷನ್ ಇರುವಾಗೆಲ್ಲ ಮಾಡಿದರೆ, ವೆಜಿಟೇಬಲ್ ಎಲ್ಲ ಮಾಡಿದರೆ ಉಂಟಲ್ಲ, ಸೈಡ್ ಡಿಶ್ ಅಂತ ಮಾಡಿ ತುಂಬ ಒಳ್ಳೆಯದಾಗ್ತದೆ. ಕಾಯಿ ಮೆಣಸಿದ್ದೆಲ್ಲ ಫ್ಲೇವರು, ಸಿಹಿ. ನೋಡಿ ಹೇಗೆ ಬಂದಿದೆ ನೋಡಿ, ಕಲರ್ಫುಲ್ಲಾಗಿ ಬಂದಿದೆ. ನೀವು ಒಮ್ಮೆ ಈ ರೆಸಿಪಿ ಟ್ರೈ ಮಾಡಿ. ಮತ್ತು ನೋಡಿ, ಎಗ್, ಫಿಶ್ಶಿದ್ದು ಎಗ್ ಫ್ರೈ ಮಾಡಿದೆ ಸೈಡಿಗೆ. ಇದು ಖಾರ, ಉಪ್ಪು, ಸಿಹಿ ಎಲ್ಲ ಪರ್ಫೆಕ್ಟ್ ಉಂಟು. ಖಾರ ಸ್ವಲ್ಪ ಇರಲೇಬೇಕು. ಸ್ವಲ್ಪ ಖಾರ ಮಾಡಿದರೆ ಮಾತ್ರ, ಸಿಹಿ ಜೊತೆಗೆ ಸ್ವಲ್ಪ ಖಾರ ಇದ್ದರೆ ಮಾತ್ರ ತುಂಬ ಟೇಸ್ಟಿ ಆಗೋದು. ನೋಡಿ, ನಮ್ಮದು ಮೀಲ್ಸ್ ರೆಡಿ ಇವತ್ತಿನದ್ದು. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. Thank you for watching.